ಎಲ್ಲ ಹಿರಿಯರಿಗೆ, ಹಿತೈಷಿಗಳಿಗೆ ಮತ್ತು ಎಲ್ಲ ನನ್ನ ಅಕ್ಕ ತಂಗಿ ಮತ್ತು ನಮ್ಮ ಸಹೋದರಿ ಮತ್ತು ನಮ್ಮ ತಾಯಂದಿರಿಗೆ, ಎಲ್ಲ ನಮ್ಮ ಉದ್ಯೋಗ ಮಿತ್ರರಿಗೆ ನಮಸ್ಕರಿಸುತ್ತಾ, ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ. ಊರಾಗಿದ್ದರೆ ಸುಮ್ಮನೆ ಕೆಲವರೇ ಕೆಲವರು ಸಮಸ್ಯೆಗಳು ಕೇಳ್ಕೊಂಡು ಇದಿರ್ತದೆ. ಆದರೆ ನೀವು ಇಷ್ಟು ತೊಂದರೆ, ಇಷ್ಟು ಬಿಸಿಲಲ್ಲಿ ಕಷ್ಟದಲ್ಲಿ, ಇಷ್ಟು ನಗುಮುಖದಿಂದ ನೀವೆಲ್ಲ ಪಾಪ ಬಂದು ಕೆಲಸ ಮಾಡ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ನಮಗೆ ಅದು ಹೇಳಿದೆ ನಾನು, ದುಃಖ ಮತ್ತು ಖುಷಿ ಎರಡೂ ಒಟ್ಟಿಗೆ ಆಗ್ತದೆ. ಆ ದೇವರು ನಮ್ಮ ತಾಲೂಕಿಗೆ ಇನ್ನೊಂದು ಸ್ವಲ್ಪ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕರುಣೆ ತೋರಲಿ ಅಂತೇಳಿ ನಾನು ಖಂಡಿತ ಹಾರೈಸ್ತಾ, ಇದು ಇನ್ನು ಈ ಉದ್ಯೋಗ ಖಾತ್ರಿ ಯೋಜನೆ ನನ್ನ ಜೀವನಕ್ಕೆ, ನನ್ನ ಮನಸ್ಸಿಗೆ ಭಾಳ ಹತ್ತಿರವಾದಂಥ ಒಂದು ಕಾರ್ಯಕ್ರಮ. ಯಾಕೆಂತಂದರೆ ದೇಶ ಕಂಡ ಅತ್ಯುನ್ನತ ಪ್ರಧಾನಿಗಳಾದಂಥ ದಿವಂಗತ ಮನಮೋಹನ್ ಸಿಂಗ್ ಅವರು ಕನಸಿನ ಒಂದು ಇದು ಕಾರ್ಯಕ್ರಮ, ಅವರ ಕಾಲದಲ್ಲಿ ಆಗಿರೋಂಥದ್ದು. ನಾನು ಶಾಸಕನಾಗಿ ಮೊದಲ ಬಾರಿಗೆ ಒಂದು ಬಜೆಟ್ ಮೇಲೆ, ರಾಜ್ಯಪಾಲರ ಭಾಷಣದ ಮೇಲೆ ಭಾಷಣ ಮಾಡೋಕ್ಕೆ ಅವಕಾಶ ಸಿಕ್ಕಾಗ ನಾನು ಈ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಕೂಡ ಮಾತಾಡಿ 100ರಿಂದ 150 ದಿವಸ ಹೆಚ್ಚಿಸಬೇಕಂತ ಆಗ್ರಹಿಸಿದಲ್ಲಿ ನಾನು ಕೂಡ ಮೊದಲಿಗನಾಗಿದ್ದೆ. 100 ದಿವಸ ಸಾಕಾಗಲ್ಲ, 150 ದಿವಸ ಬೇಕು ಅಂತೇಳ್ಬಿಟ್ಟು ಇದ್ರ ಬಗ್ಗೆ ನಾನು ಕೂಡ ಸುಮಾರು ಸರಿ ಹೋದ ಸರಿ ಬರಗಾಲ ಇದ್ದಾಗ ಕೂಡ ಇದ್ರ ಬಗ್ಗೆ ನಾನು ವಿಶೇಷವಾಗಿ ಗಮನ ಸೆಳೆದಿದ್ದೆ. ಈಗ ಇರೋ 100 ದಿವಸದ ಕೆಲಸದಲ್ಲಿ ಕೂಡ ತಾವು ತುಂಬ ಒಳ್ಳೆ ಕಾರ್ಯಕ್ರಮಗಳ ಬಗ್ಗೆ ವಿಷಯ ಹಂಚ್ಕೊಂಡ್ರಿ. ಯಾಕೆಂದರೆ ಇಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿಸೋದು ಮತ್ತು ಈ ಸಣ್ಣ ನೀರಾವರಿ ಇಲಾಖೆಗೆ ಮಹತ್ವ ಕೊಡಬೇಕಾಗಂಥದ್ದು, ಅದಕ್ಕೆ ಪೂರಕವಾದ ಕಾರ್ಯಕ್ರಮಗಳನ್ನ ಇಲ್ಲಿ ನಾವು ರೂಪಿಸ್ಕೋಬೇಕಂತ ಹೇಳ್ತಾ, ಮತ್ತು ಈ ವಿಷಯದಲ್ಲಿ ಸರ್ ಯಾವುದೇ ಕಾರಣಕ್ಕೂ ಯಾವುದೇ ಮುಖಂಡರ ಮತ್ತು ನಮ್ಮ ಯಾರಾದರೂ ಕಡೆಯಿಂದ ಈ ಉದ್ಯೋಗ ಖಾತ್ರಿಗೆ ಯಾವುದೇ ರೀತಿಯ ಅಡೆತಡೆಗಳು ಮತ್ತು ಅಡಚಣೆಗಳು ಆಗಬಾರ್ದು. ಇದು ನೇರವಾಗಿ ನಮ್ಮ ಬಡ ಜನರಿಗೆ ತಲುಪುವಂಥ ಒಂದು ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಹೋಗೋಂಥ ಹಣ ಸೇರೋಂಥ ಒಂದು ಕಾರ್ಯಕ್ರಮ. ಯಾಕೆಂದರೆ ಅವರು ಕಷ್ಟಪಟ್ಟು ದುಡ್ದಿದ್ದು ಅವರಿಗೆ ಸೇರಬೇಕನ್ನೋದಷ್ಟೇ ಉದ್ಯೋಗ ಇದ್ರದ್ದು. ಸೊ ಏನು ಬೇರೆ ಸಣ್ಣ ಪುಟ್ಟ ಕೆಲವು ಇದ್ದಾವೆ, ಅವೆಲ್ಲ ನಾವು ನಮ್ಮ ಈ ಅನುದಾನದಿಂದ ನಾವು ಮಾಡಿಸ್ಕೊಳ್ತೀವಿ. ಅವ್ರ ಜೀವನ ಉದ್ಧಾರ ಆಗೋದಕ್ಕೆ ಮತ್ತು ನಮ್ಮ ಸಣ್ಣ ನೀರಾವರಿ ಇಲಾಖೆ ಮತ್ತು ವಿಶೇಷವಾಗಿ ನಮ್ಮ ಈ ಚೆಕ್ ಡ್ಯಾಮ್ಗಳು, ನೈಸರ್ಗಿಕ ಸಂಪನ್ಮೂಲ ಹೆಚ್ಚಿಸೋಂಥ ಕೆಲಸಕ್ಕೆ ನೀವು ಒತ್ತು ಕೊಡಿ. ಈ ಶಾಲೆಗೆ ಈಗಾಗಲೇ ನಾವು ಈ ಸರಿ ಅಂಗನವಾಡಿ ಶಾಲೆಗಳಿಗೆ, ಶಾಲಾ ಮೈದಾನಕ್ಕೆ ಮತ್ತು ಕಾಂಪೌಂಡ್ಗೆ ಸ್ವಲ್ಪ ಸಣ್ಣ ಪುಟ್ಟ ಹಿನ್ನಡೆಗಳಾಗ್ತಾ ಇದೆ ನರೇಗಾದಲ್ಲಿ ಅನ್ನೋದಕ್ಕೋಸ್ಕರ ನಾವು ಈ ಸರಿ ಎಲ್ಲೆಲ್ಲಿ ಅವಕಾಶ ಇದೆ ಸುಮಾರು 22 ಅಡುಗೆ ಕೋಣೆಗಳು ನಾವು ಈಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಇದರಲ್ಲಿ ಇಟ್ಕೊಂಡಿದ್ದೀವಿ ನಾವು ಸ್ವಂತವಾಗಿ. ಮತ್ತು ಸುಮಾರು ಈಗಾಗಲೇ 50 ಅಂಗನವಾಡಿ ಶಾಲೆಗಳು ಹೊಸದಾಗಿ 2 ವರ್ಷದಲ್ಲಿ ಕಟ್ಟಿಸಿದ್ದೀವಿ. ಇನ್ನೂ ಈಗ 10 ಅಂಗನವಾಡಿ ಶಾಲೆಗಳು ಇಟ್ಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ಅಂಗನವಾಡಿ ಕಾಂಪೌಂಡುಗಳಾಗಿರ್ಬೋದು ಮತ್ತು ಸುಮಾರು ಸುಮಾರು ಈಗಾಗಲೇ ಒಂದು 50ಕ್ಕೂ ಹೆಚ್ಚು ಹೊಸ ಕೊಠಡಿಗಳು ಇಟ್ಟಿದ್ದೀವಿ. ಮತ್ತು ಸುಮಾರು 200ಕ್ಕೂ ಹೆಚ್ಚು ಶಾಲಾ ಕೊಠಡಿಗಳನ್ನ ದುರಸ್ತಿಗೆ ಕೂಡ ಈಗಾಗಲೇ ಅನುದಾನ ಇಟ್ಟು ಈಗಾಗಲೇ ಕೆಲಸಗಳು ನಡೀತಾ ಇದ್ದಾವೆ. ಕಾಂಪೌಂಡ್ ಆಗಿರ್ಬೋದು, ಕ್ರೀಡಾಂಗಣ ಅಭಿವೃದ್ಧಿ ಆಗಿರ್ಬೋದು, ಎಲ್ಲ ಮಾಡಿಸ್ತಾ ಇದ್ದೀವಿ. ನಮ್ಮ ತಾಯಂದ್ರಿಗೆ, ನಮ್ಮ ಅಕ್ಕರಿಗೆ ಮತ್ತು ನಮ್ಮ ಸಹೋದರರಿಗೆ ಅವರ ಜೀವನ ಉಪಯೋಗ ಆಗಂತ ನೇರವಾಗಿ ಅವ್ರಿಗೆ ಹಣ ಯಾವುದೇ ಅಡೆತಡೆ ಇಲ್ದಲೇ ಅವ್ರಿಗೆ ಏನು ಸ್ಟಿಪ್ಯುಲೇಟೆಡ್ ಟೈಮ್ ಇರ್ತದೆ ಅದರಲ್ಲಿ ಕೊಡೋಂಥ ಕೆಲಸ, ಸಿಗೋಂಥ ಕೆಲಸ ಈ ಕಾರ್ಯಕ್ರಮದಲ್ಲಿ ಆಗಲಿ ಅಂತ ಹೇಳ್ತಾ, ಮತ್ತು ಇಲ್ಲಿ ಏನು ನಮ್ಮ ಶಾಂತನಹಳ್ಳಿ ಹಾರಕಬಾವಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಇದ್ದಾವೆ. ಈಗ ಹಾರಕಬಾವಿಯಿಂದ ಸೂಲದಹಳ್ಳಿ ರಸ್ತೆ ಭಾಳ ಹಾಳಾಗಿದೆ, ಅದು ಈಗ ಟೆಂಡರ್ ಆಗಿದೆ, ಅದಕ್ಕೂ ಮುಂದಿನ ವಾರ ಭೂಮಿ ಪೂಜೆಗೆ ಬರ್ತೀವಿ. ಮತ್ತು ನಮ್ಮ ಶಾಂತನಹಳ್ಳಿಯಲ್ಲಿ ಹಾರಕಬಾವಿಲ್ಲೂ ಎರಡು ಹೊಸ ಒಂದೊಂದು ಶಾಲಾ ಕೊಠಡಿ ಕೂಡ ಅನುದಾನ ಬಂದಿದೆ. ಮತ್ತು ಹಾರಕಬಾವಿ ಶಾಂತನಹಳ್ಳಿ ಎರಡೂ ಕಡೆಯೂ ನಾವು ಈಗ ಮೂಲಭೂತ ಸೌಕರ್ಯಗಳು CC ರಸ್ತೆ ಸ್ವಲ್ಪ ಕೊರತೆ ಇದೆ, ಅದಕ್ಕೆ ಕೂಡ ಅನುದಾನ ಬಂದಿದೆ. ಅದಕ್ಕೂ ಇನ್ನು ಕೇವಲ 10 ದಿವಸದಲ್ಲಿ ಪೂಜೆಗೆ ಕಾರ್ಯಕ್ರಮಗಳಿಗೆ ನಾವು ಬರ್ತೀವಿ. ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಅತ್ಯಂತ ಯಶಸ್ವಿ ಆಗಲಿ ಅಂತ ಹೇಳ್ತಾ ಇವತ್ತು ಹಾರಕಬಾವಿ ಪಂಚಾಯತಿ ಬಂದು ಚಾಲನೆ ಕೊಟ್ಟಿದ್ವಿ. ತಾಲೂಕಿನ ಎಲ್ಲ ಕಡೆಯೂ ಯಾವುದೇ ಅಡಚಣೆ ಇಲ್ದಲೆ, ಅಡೆತಡೆಗಳಿಲ್ದಲೆ ಒಳ್ಳೆ ರೀತಿಯಲ್ಲಿ ಸಾಮಾನ್ಯ ಜನರಿಗೆ, ಬಡವರಿಗೆ ಉಪಯೋಗ ಆಗಂಥ ಕೆಲಸ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮತ್ತು ನಾಳೆ ನಮ್ಮ ಕಡೆಯಿಂದ ಅವ್ರಿಗೆ ಎಲ್ಲ ಒಂದು ಸಿಹಿ ಹೋಳಿಗೆ ಊಟ ನಮ್ಮ ಕಡೆಯಿಂದ ನಮ್ಮ ಹಾರಕಬಾವಿ ಪಂಚಾಯಿತಿಯ ಶಾಂತನಹಳ್ಳಿ ಇವ್ರಿಗೆ ನಮ್ಮ ಕಡೆಯಿಂದ ದಯವಿಟ್ಟು ನೀವು ಅರೇಂಜ್ ಮಾಡಿಸಿ, ಅದಕ್ಕೆ ಖರ್ಚು ವೆಚ್ಚಗಳು ನಾವು ಕೊಡ್ತೀವಿ. ಮತ್ತು ಇದೇ ರೀತಿ ನಗ್ತಾ ಯಾವಾಗಲೂ ಇರಬೇಕು ನಮ್ಮ ಹೆಣ್ಮಕ್ಳು, ನಮ್ಮ ತಾಯಂದರು. ಯಾಕೆಂದರೆ ಜವಾಬ್ದಾರಿ ನಿಭಾಯಿಸೋರು ಅವರೇ ಮನೆಗಳನ್ನ. ಸೊ ಅವರು ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಕೊಟ್ಟರೆ ಸಂಸಾರ ಇನ್ನೂ ಚೆನ್ನಾಗಿ ನಡೀತದೆ ಅಂತೇಳಿ ನನಗೂ ಅದರದ್ದು ಮಾಹಿತಿ ನನ್ನ ಅರಿವಿದೆ. ಅದಕ್ಕೋಸ್ಕರ ತಾವೆಲ್ಲರೂ ಅವರಿಗೆ ಮುಂದೆ ಬಿಟ್ಟು ಒಳ್ಳೆ ಕೆಲಸ ಮಾಡಿಸ್ತಾ ಮತ್ತು ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳಾಗಿದ್ದಂಗೆ ಎಚ್ಚರಿಕೆ ವಹಿಸಿ ಕೆಲಸ ಮಾಡಿ, ಜಾಗೃತರಾಗಿ ಕೆಲಸ ಮಾಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಕೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮ ಇನ್ನು ಮುಂದಿನ ದಿನಗಳಲ್ಲಿ ಶೀಘ್ರದಲ್ಲೇ ಕೇಂದ್ರ ಸರ್ಕಾರ ಈ ಬಡವರ ಪಾಲಿಗೆ 100ರಿಂದ 150 ದಿವಸ ಹೆಚ್ಚಿಸಿ ಈ ಬಡವರ ಪಾಲಿಗೆ ಅದು ಸಂಜೀವನಿ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.